So Mahindra ಒಂದಷ್ಟು ವಾರಗಳ ಹಿಂದೆ ಎರಡು ಕಾರ್ನ ಲಾಂಚ್ ಮಾಡಿತ್ತು, Mahindra Origin S U V, electric S U Vs ಅಂತ. ಒಂದು X E V nine E ಅಂತ ಅಂಡ್ ಇನ್ನೊಂದು ಬಿ ಇ ಸಿಕ್ಸ್ ಇ ಅಂತ. ಸ್ವಲ್ಪ ದಿನ ಆದ್ಮೇಲೆ ಇನ್ನೂ ಒಂದು ಸ್ವಲ್ಪ ಕಾಂಟ್ರವರ್ಸಿಯಲ್ ಆಗಿ ಸಿಕ್ಸ್ ಇ ಅಂತ ಇರೋದನ್ನ ಸಿಕ್ಸ್ ಅಂತ ಅವ್ರನ್ನ ಚೇಂಜ್ ಮಾಡಿದ್ರು. ಆದ್ರೂ ಕೂಡ ತುಂಬಾ ಜನ ಈಗಲೂ ಕೂಡ ಒಂದು ಕಾರ್ನ ಬಿ ಇ ಸಿಕ್ಸ್ ಇ ಅಂತಾನೆ ಹೇಳ್ತಾರೆ, ಬಟ್ ಅದು ಬಿ ಇ ಸಿಕ್ಸ್ ಆಗಿದೆ. ಸೊ ಇದಿಷ್ಟು ಆ ಒಂದು ಕಾರ್ ಬಗ್ಗೆ. ಇವತ್ತು ಆ ಒಂದು ಕಾರ್ಗಳಲ್ಲಿ, ಆ ಎರಡು ಕಾರ್ಗಳಲ್ಲಿ ಮಹೀಂದ್ರಾ ಬಿ ಇ ಸಿಕ್ಸ್ ಏನಿದೆ ಅದರ ಬಗ್ಗೆ ಇ ಎಂ ಐ ಮತ್ತೆ ಡೌನ್ ಪೇಮೆಂಟ್ ಬಗ್ಗೆ ನೋಡೋಣ ಅಂತ ಇವತ್ತು ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಮುಂದಿನ ವರ್ಷದಲ್ಲಿ ಅದರ ಒಂದು ಡೆಲಿವರಿ ಎಲ್ಲ ಸ್ಟಾರ್ಟ್ ಆಗುತ್ತೆ, ನೀವು ಅದನ್ನ ಬುಕಿಂಗ್ ಕೂಡ ಮಾಡ್ಬೋದು. ಸೊ ಹಾಗಾಗಿ ಆ ಒಂದು ಕಾರ್ನ ಬೈ ಮಾಡಬೇಕು ಅಂತ ತುಂಬಾ ಜನ ಅಂದ್ಕೊಂಡಿದ್ದಾರೆ. ಯಾಕಂದ್ರೆ ಅದರ ಲುಕ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಆ್ಯಂಡ್ ಅದರ ಒಂದು ಏನು ಹೇಳಿ ಅದೊಂದು ಚಾರ್ಜಿಂಗ್ ಸ್ಪೀಡ್ ಆಗಿರ್ಬೋದು, ಆ ರೇಂಜ್ ಆಗಿರ್ಬೋದು, ಎಲ್ಲನೂ ಕೂಡ ತುಂಬಾ ಜನರಿಗೆ ತುಂಬಾ ಇಷ್ಟ ಆಗಿದೆ. ಮೇಯ್ನ್ ಆಗಿ ಅದರ ಪ್ರೈಸಿಂಗ್, ಆ ಪ್ರೈಸಿಂಗ್ ಒಳಗೆ ಅದರಲ್ಲಿ ಸಿಗುವಂತಹ ಆಟೋ ಪಾರ್ಕಿಂಗ್ ರೀತಿಯಾದಂಥ ಫೀಚರ್ಸು ಇವೆಲ್ಲನೂ ತುಂಬಾ ಇಷ್ಟ ಆಗಿ ತುಂಬಾ ಜನ ಅದನ್ನ ಬೈ ಮಾಡಬೇಕು ಅಂತ ಪ್ಲಾನ್ ಮಾಡ್ತಿರೋದು ನನಗೂ ಗೊತ್ತು, ನಿಮಗೂ ಗೊತ್ತೇ ಇದೆ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಆ ಒಂದು ಕಾರ್ನ ಕುರಿತಾಗಿನ ಇ ಎಂ ಐ ಮತ್ತು ಡೌನ್ ಪೇಮೆಂಟ್ ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಮಹೀಂದ್ರಾ ಬಿ ಇ ಸಿಕ್ಸ್ ಬಗ್ಗೆ ಮಾತಾಡಬೇಕಾದ್ರೆ, ಇದು ಇಂಗ್ಲೋ ಅನ್ನೋವಂಥ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಮಹೀಂದ್ರಾದವರು ಸ್ಟಾರ್ಟ್ ಮಾಡಿರುವಂಥದ್ದು, ಕ್ರಿಯೇಟ್ ಮಾಡಿರುವಂಥದ್ದು. ಆಕ್ಚುಲಿ ಇದು ಇಲ್ಲಿ ತನಕ ಇದ್ದಿದ್ದು ಏನಂದ್ರೆ ನಾರ್ಮಲ್ ಇದ್ದಂತಹ ಕಾರ್ನ ಎಲೆಕ್ಟ್ರಿಕ್ ಆಗಿ ಮಾಡಿದ್ರು. ಎಕ್ಸಾಂಪಲ್ ನೋಡಿದ್ರೆ ಮಹೀಂದ್ರಾ ಫೋರ್ ಡಬಲ್ ಓ ಏನಿದೆ, ಸೊ ಅದು ಆ ರೀತಿ ಮಾಡಿದಂತಹ ಅದೊಂದು born S U V, electric S U V ಅಲ್ಲ ಅದು. ಬಟ್ ಈ ಒಂದು ಎರಡು ಕಾರ್ಗಳು X E V nine E ಮತ್ತೆ ಬಿ ಇ ಸಿಕ್ಸ್ ಏನಿದೆ, ಇದು actually born S U Vs, electric S U Vs Mahindra ಕಡೆಯಿಂದ. ಸೊ ಇದು ಆಕ್ಚುಲಿ ಎಸ್ ಯು ವಿ ಇದರಲ್ಲಿ ಮಾತ್ರ ನಿಮ್ಗೆ ಲಭ್ಯ ಇರ, ಎಲೆಕ್ಟ್ರಿಕಲ್ ಮಾತ್ರ ನಿಮ್ಗೆ ಇದು ಲಭ್ಯ ಇರುತ್ತೆ. ಇನ್ನು ಇದರ ಒಂದು ಪವರ್ ಅಂಡ್ ಫಿಗರ್ಸ್ ಬಗ್ಗೆ ಮೊದಲು ಒಂದು ಸ್ವಲ್ಪ ನೋಡ್ಕೊಂಡ್ಬಿಡೋಣ. ಈ ಒಂದು ಕಾರ್ ಏನಿದೆ ಇದು ನಿಮಗೆ ಫಿಫ್ಟಿ ನೈನ್ ಕಿಲೋವ್ಯಾಟ್ ಅವರ್ ಮತ್ತೆ ನೈ ಸೆವೆಂಟಿ ನೈನ್ ಕಿಲೋವ್ಯಾಟ್ ಅವರ್ನ ಬ್ಯಾಟ್ರಿ ಪ್ಯಾಕಲ್ಲಿ ನಿಮಗೆ ಲಭ್ಯ ಇದೆ. ಅಂಡ್ ಇದರ ರೇಂಜ್ ಬಗ್ಗೆ ನೋಡಿದ್ರೆ ಅಪ್ ಟು ಸಿಂಗಲ್ ಚಾರ್ಜ್ ಅಲ್ಲಿ ಫೈವ್ ತರ್ಟಿ ಫೈವ್ ಕಿಲೋಮೀಟರ್ ತನಕ ಒಂದು ರೇಂಜ್ ಕೊಡುತ್ತೆ ಇದು. ಸೊ ಅದನ್ನ ನಾವು ಆಕ್ಚುಲಿ ಅಲ್ಲಿ ಹೋಗಿ ಡ್ರೈವ್ ಮಾಡಿದಾಗ ನಮ್ಗದು ಆಕ್ಚುಲಿ ಫೀಲ್ ಕೂಡ ಆಗಿತ್ತು. ಅಂಡ್ ಇದ್ರ ಸ್ಪೀಡ್ ಬಗ್ಗೆ ಮಾತಾಡಲೇಬೇಕು. ನಿಮಗೆ ನೀವು ನೋಡಿರ್ತೀರಿ ವಿಡಿಯೋಸ್ ಎಲ್ಲ, ಕೆಲವೊಂದು ವಿಡಿಯೋಸು ಇನ್ನೂರ ಎರಡು ಇನ್ನೂರ ಮೂರು ಕಿಲೋಮೀಟರ್ ತನಕ ಆ ಒಂದು ಟ್ರ್ಯಾಕಲ್ಲಿ ಕ್ಲಾಕ್ ಆಗಿರೋದು ನಾವು ನೋಡಿದ್ದೀವಿ. ಅದು ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡುವಂಥ ಒಂದು ಕಾರ್ ಇದು. ಆ್ಯಂಡ್ ಇನ್ನು ಇದರ ಒಂದು ಚಾರ್ಜಿಂಗ್ ಬಗ್ಗೆ ಮಾತಾಡಲೇಬೇಕು. ಝೀರೋ ಟು ಏಯ್ಟಿ ಪರ್ಸೆಂಟ್ ನಮಗೆ ಬರೀ ಇಪ್ಪತ್ತು ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ. ಫಾಸ್ಟ್ ಚಾರ್ಜಿಂಗ್ ಇದೆ, one forty D C fast charging ಕೂಡ ಇದರಲ್ಲಿ ಅವೈಲೇಬಲ್ ಇದೆ. ಆ ಒಂದು ಇದರಲ್ಲಿ ನಮ್ಗೆ ಕೊಟ್ಟರೆ ಬೇಗ ಚಾರ್ಜ್ ಆಗುತ್ತೆ. ಸೊ ಟೋಟಲಿ ನೋಡಿದ್ರೆ ಇದೆಲ್ಲನೂ ತುಂಬ ಒಳ್ಳೆ ಒಂದು ಪರ್ಫೆಕ್ಟ್ ಆಗಿರುವಂಥ ಒಂದು ಕಾರ್ ಅಂತ ಹೇಳ್ಬೋದು. ಇದ್ರ ಡಿಸೈನ್ ಬಗ್ಗೆ ನಾನು ಹೇಳಬೇಕು ಅಂತಿಲ್ಲ, ಯಾಕಂದ್ರೆ ನೀವು ಇದು ರೋಡಲ್ಲಿ ಹೋಗೋದು ನೋಡಿದ್ರೆ ಒಂದು ಲಂಬೋರ್ಗಿನಿ ಉರುಸ್ ಎಲ್ಲ ಹೋದಂಗೆ ಆಗುತ್ತೆ. ಆ ಒಂದು ಡಿಸೈನ್ ಎಲಿಮೆಂಟ್ನ ರಿಯರಲ್ಲಿ ಕೊಟ್ಟಿದ್ದಾರೆ, ಫ್ರಂಟಲ್ಲಿ ನಮಗೆ ಡಕ್ ಎಲ್ಲ ಕೊಟ್ಟು ಒಂದು ಒಂದು ಫ್ಯೂಚರಿಸ್ಟಿಕ್ ಆಗಿರುವಂಥ ಲುಕ್ ಕೊಟ್ಟಿದ್ದಾರೆ. ಅಂಡ್ ಇದರ ಟೈರ್ ಬಗ್ಗೆ ಹೇಳಿದ್ರೆ ನೈನ್ಟೀನ್ ಇಂಚ್ ಟೈರ್ ಕೂಡ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ ಈ ಒಂದು ಕಾರ್ ನಿಮಗೆ ಹತ್ತೊಂಬತ್ತರಿಂದ ಇಪ್ಪತ್ತು ಲಕ್ಷ ಎಕ್ಸ್ ಎಕ್ಸ್ ಶೋರೂಮ್ ಅಲ್ಲಿ ಕೂಡ ಇದು ಅವೈಲೇಬಲ್ ಇದೆ. ಹತ್ತೊಂಬತ್ತು ಲಕ್ಷ ಸಮಥಿಂಗ್ ಅಲ್ಲಿ ಇದು ಅವೈಲೇಬಲ್ ಇದೆ. ಅಂಡ್ ಇದು ನಿಮಗೆ ಇಂಡಿಯಾ ಬ್ಯಾಂಗ್ಳೂರಲ್ಲಿ ಆನ್ ರೋಡಿಗೆ ಬಂದಾಗ ಇಪ್ಪತ್ತೊಂದು ಲಕ್ಷ ಆ ಒಂದು ಅರೌಂಡ್ ಅಲ್ಲಿ ಆಗುತ್ತೆ. ಸೊ ಈಗ ಇದ್ರ ಒಂದು ಡೌನ್ ಪೇಮೆಂಟ್ ಮತ್ತೆ ಇದರ ಒಂದು ಇ ಎಮ್ ಐ ಬಗ್ಗೆ ಮಾತಾಡೋದಾದ್ರೆ ನಿಮಗೆಲ್ಲ ಗೊತ್ತೇ ಇದೆ, ಯೂಶ್ವಲಿ ನೈನ್ ಪಾಯಿಂಟ್ ನೈನ್ ಇಂಟ್ರೆಸ್ಟಲ್ಲಿ ನಮಗೆ ವೆಹಿಕಲ್ ಲೋನ್ಸ್ ಎಲ್ಲ ಸಿಗುತ್ತೆ. ಕಮ್ಮಿ ಅಂದರೂ ಒಂದು ನೈನ್ ಪಾಯಿಂಟ್ ನೈನ್ ತನಕ ಸಿಗುತ್ತೆ ಇಂಟ್ರೆಸ್ಟ್ ರೇಟು. ಸೊ ಇದರಲ್ಲಿ ನಾವು ಡೌನ್ ಪೇಮೆಂಟ್ ಬಗ್ಗೆ ಮಾತಾಡೋಣ. ಸೊ ಡೌನ್ ಪೇಮೆಂಟ್ ಅದು ಅವರವರಿಗೆ ಡಿಪೆಂಡ್ ಆಗಿರುತ್ತೆ. ಏನಿಲ್ಲ ಅಂದ್ರೂ ಇಪ್ಪತ್ತು ಇಪ್ಪತ್ತೊಂದು ಲಕ್ಷದಕ್ಕೆ ನೀವು ಮಿನಿಮಮ್ ಅಂದ್ರೆ ಒಂದು ನಾಲ್ಕು ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮ್ಗೆ ತುಂಬ ಒಳ್ಳೇದು. ಯಾಕಂದರೆ ನೀವು ಎಷ್ಟು ಜಾಸ್ತಿ ಡೌನ್ ಪೇಮೆಂಟ್ ಕಟ್ತೀರೋ ಅಷ್ಟು ಇದರ ಒಂದು ಇ ಎಮ್ ಐ ರೇಟ್ ಕಮ್ಮಿ ಆಗುತ್ತೆ, ನಿಮಗೆ ಇಂಟ್ರೆಸ್ಟ್ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೊಂದು ಲಕ್ಷ ಆನ್ ರೋಡ್ ಬರುವಂಥ ಕಾರ್ಗೆ ನೀವು ಮಿನಿಮಮ್ ಒಂದು ನಾಲ್ಕು ಲಕ್ಷ ಏನಾದ್ರು ಡೌನ್ ಕಟ್ಟಬೇಕು, ಇಲ್ಲಾಂದರೆ ಅದು ನಿಮಗೆ ಲಾಸು. ಸೊ ಹಾಗಾಗಿ ನಾನು ಇಲ್ಲೊಂದು ಐಡಿಯಲ್ ಆಗಿ ಫೋರ್ ಲ್ಯಾಕ್ನ ಒಂದು ಡೌನ್ ಪೇಮೆಂಟ್ ಅಂತ ತಗೊಂಡಿದ್ದೀನಿ. So four lakh down payment ಕಟ್ಟಿದ್ರೆ ನೈನ್ ಪಾಯಿಂಟ್ ನೈನ್ ಇಂಟ್ರೆಸ್ಟ್ ರೇಟಲ್ಲಿ ನಿಮಗೆ ಪ್ರತಿ ತಿಂಗಳು ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ, around twenty seven point five K ನಿಮಗೆ ಇ ಎಮ್ ಐ ಕಟ್ಟಕ್ಕೆ ಬರುತ್ತೆ. ಅದು ಕೂಡ ಏಳು ವರ್ಷಕ್ಕೆ. ಸೊ ನಾನು ಹೇಳ್ತಿರೋದೇನೆಂದರೆ ಇಪ್ಪತ್ತೇಳು ಸಾವಿರ ಥರ ನೀವು ಏಳು ವರ್ಷ ಕಟ್ತಾ ಹೋದರೆ ನಾಲ್ಕು ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ರೆ ನಿಮ್ಮ ಇದ್ರೊಂದು ಇ ಎಮ್ ಐ ಮುಗಿಯುತ್ತೆ. ಸೊ ಇಪ್ಪತ್ತೇಳು ಲಕ್ಷ ಅನ್ನೋದು ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು. ಬಟ್ ಇದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಮೂರರಿಂದ ನಾಲ್ಕು ಲಕ್ಷ ನಾವು ಡೌನ್ ಪೇಮೆಂಟ್ ಮಾಡಿದ್ರೆ ಇದಕ್ಕೆ ಇಷ್ಟು ಕಟ್ಟಲೇಬೇಕು. ಇನ್ನು ನಿಮಗೆ ಒಂದು ಸ್ವಲ್ಪ ದುಡ್ಡು ಇನ್ನೊಂದು ಸ್ವಲ್ಪ ಕಮ್ಮಿ ಇದೆ ಅಂತ ಅಂದ್ಕೊಳ್ಳೋಣ. ಸೊ ಮೂರು ಲಕ್ಷ ಡೌನ್ ಪೇಮೆಂಟ್ ಕಟ್ತೀರಿ ಅಂತ ಅಂದ್ಕೊಳ್ಳೋಣ. ಸೊ ಮೂರು ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದಾಗ ನಾವು ನೈನ್ ಪಾಯಿಂಟ್ ನೈನ್ ಇಂಟ್ರೆಸ್ಟ್ ರೇಟಲ್ಲಿ ನೀವು ಕಟ್ಟಬೇಕಾಗಿರೋದಂಥದ್ದು ಪ್ರತಿ ತಿಂಗಳು ಏಳು ವರ್ಷಕ್ಕೆ ಇಪ್ಪತ್ತ ಒಂಬತ್ತು ಸಾವಿರದ ನೂರ ಎಪ್ಪತ್ತೇಳು ರೂಪಾಯಿ ನೀವು ಪ್ರತಿ ತಿಂಗಳು ಕಟ್ಟಬೇಕು. ಸೊ ಈ ರೀತಿ ಕಟ್ಟಿದ್ರೆ ಮಾತ್ರ ನಿಮ್ಮ ಈ ಒಂದು ಲೋನ್ ಏಳು ವರ್ಷಕ್ಕೆ ಮುಗಿಯುತ್ತೆ. ಸೊ ನನ್ನ ಒಂದು ಅಭಿಪ್ರಾಯ ಏನಂದರೆ ನೀವು ಖಂಡಿತ ಒಂದು ಟೆನ್ ಲ್ಯಾಕ್ಸ್ ತಗೊಂಡೋಗಿ ಕಟ್ಟಿ. ಟೆನ್ ಲ್ಯಾಕ್ಸು ಅಂದರೆ ದುಡ್ಡು ಜಾಸ್ತಿ ಇದ್ದವರು ಟೆನ್ ಲ್ಯಾಕ್ಸ್ ಎಲ್ಲ ಕಟ್ಟಿದ್ರೆ ನೀವು ಒಂದು ಹದಿನಾರು ಸಾವಿರ ಹದಿನೈದು ಸಾವಿರ ಈ ಒಂದು ರೇಂಜಲ್ಲಿ ನಿಮಗೆ ಇ ಎಮ್ ಐಯಲ್ಲಿ ಈ ಒಂದು ಕಾರ್ನ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಮಹೀಂದ್ರಾ be six ಬಗ್ಗೆ. ಸೊ ಈ ಒಂದು ಕಾರ್ನ ಖಂಡಿತ ನಾನು ಅಂತ ಅಂದ್ಕೊಂಡಿದ್ದೀನಿ, ನಾವು ನೆಕ್ಸ್ಟ್ ಇಯರ್ಲಂತೂ ನಮ್ಮ ರೋಡಲ್ಲಿ ಈ ಒಂದು ಕಾರ್ನ ತುಂಬ ನೋಡ್ಬೋದು. ಯಾಕೆಂದರೆ ಅಂತಹ ಒಂದು ಡಿಸೈನ್ ಮತ್ತು ಪರ್ಫಾರ್ಮೆನ್ಸ್ ಇರುವಂಥ ಕಾರು. ಸೊ ನಿಮಗೆ ಈ ಒಂದು ವಿಡಿಯೋ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ನೀವು ಇನ್ಯಾವುದಾದ್ರೂ ಬೇರೆ ಕಾರ್ನ ಇ ಎಮ್ ಐ ಅಂತ ಬೇಕಾದ್ರೆ ನಿಮ್ಗೆ ಖಂಡಿತ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ನಾನು ಅದನ್ನ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಸೊ ಇಲ್ಲಿಗೆ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. It's me Abhishek Mohandas signing off.